Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನೆಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಚಟ್ನಿ, ಖಾರದ ಚಟ್ನಿ. ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡೋ ಮೆಥಡ್ ಕೂಡ ತುಂಬ ಸಿಂಪಲ್ಲು. ಬಟ್ ಇದನ್ನು ಯಾವ ಥರ ಮಾಡಬೇಕಪ್ಪ ಅಂದರೆ ಚಟ್ನಿ ಸಾಂಬಾರಿಗೆಲ್ಲ ಮಿಕ್ಸಿಗೆ ಹಾಕ್ತೀವಲ್ಲ ಆ ಥರ ಇರಬಾರ್ದು, ಜಿಗಿಯಾಗಿರಬೇಕು. ಹಾಗಿದ್ರೇ ಇದು ಪರ್ಫೆಕ್ಟಾಗಿ ಚಟ್ನಿ ಅಂತಲೇ ಹೇಳ್ಬೋದು. ಸಖತ್ ಟೇಸ್ಟ್ ಇರುತ್ತೆ. ಬನ್ನಿ ಇವಾಗ ಯಾವ ಥರ ಮಾಡೋದಂತ ನೋಡೋಣ. ನಾನಿಲ್ಲಿ ಹತ್ತರಿಂದ ಹದಿನೈದು ಬ್ಯಾಡಗಿ ಮೆಣಸಿಕಾಯಿನ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊತಿದ್ದೀನಿ. ಜಾಸ್ತಿ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಒಂದು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಇದು ಫ್ರೈ ಆಗಬೇಕು. ನೀವು ಅರ್ಧ ಬರ್ಧ ಏನಾದರೂ ಫ್ರೈ ಮಾಡಿದರೆ ಚಟ್ನಿ ಅಷ್ಟು ಟೇಸ್ಟ್ ಬರಲ್ಲ. ಮತ್ತು ಹಾಗಂತ ಫುಲ್ ಒತ್ಸ್ಲಿಕ್ಕೆ ಹೋಗಬೇಡಿ, ಅಂದರೆ ಕ ಮೆಣಸಿಕಾಯಿ ಎಲ್ಲ ಕರಗಾಗೋ ಥರ ಏನು ಮಾ ಉರಿಲಿಕ್ಕೆ ಹೋಗಬೇಡಿ. ಮತ್ತು ಚಟ್ನಿ ಎಲ್ಲ ಒಂಥರ ಸ್ಮೆಲ್ ಬಂದಂಗೆ ಆಗಿಬಿಡುತ್ತೆ. ಒಂದು ನೀಟಾಗಿ ಒಂದು ಹದದಲ್ಲಿ ಮೆಣಸಿಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಥರ ಫ್ರೈ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ಳಿ. ಅದರಲ್ಲಿ ಏನು ಎಣ್ಣೆ ಉಳಿದಿರುತ್ತೋ ಅದೇ ಬಾಣಲೆಗೆ ಇನ್ನೂ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಒಂದು ಈರುಳ್ಳಿ ಮೀಡಿಯಮ್ ಸೈಜ್ ಆಗೋಷ್ಟು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಇದು ಕೂಡ ಗೋಲ್ಡನ್ ಬ್ರೌನ್ ಬರಬೇಕು. ಪೂರ್ತಿ ಗೋಲ್ಡನ್ ಅಲ್ಲ, ಒಂದು ಮುಕ್ಕಾಲು ಪರ್ಸೆಂಟ್ ಬಂದರೆ ಸಾಕು. ಈ ಥರ ಫ್ರೈ ಆದಮೇಲೆ ಸ್ಟವ್ನ ಆಫ್ ಮಾಡಿಬಿಡಿ. ಸ್ಟವ್ ಆಫ್ ಮಾಡಿದ್ದಾದಮೇಲೆ ಇದಕ್ಕೆ ಬೆಳ್ಳುಳ್ಳಿನ ಹಾಕ್ಕೋಬೇಕು. ಬೆಳ್ಳುಳ್ಳಿ ಏನು ಉರಿಯೋ ಅವಶ್ಯಕತೆ ಇಲ್ಲ. ಈರುಳ್ಳಿ ಏನು ಬಿಸಿ ಇರುತ್ತೋ ಅದರಲ್ಲಿ ಹಾಕ್ಕೊಂಡ್ರೆ ಸಾಕು. ಇವಾಗ ಬನ್ನಿ ಯಾವ ಥರ ಮಿಕ್ಸಿ ಮಾಡ್ಕೊಳೋದಂತ ನೋಡೋಣ. ನಾನಿಲ್ಲಿ ಮೆಣಸಿಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಒಂದೊಂದೇ ಹಾಕ್ಲಿಕ್ಕೆ ಹೋಗಬೇಡಿ, ಹಾಗೆ ಪೂರ್ತಿ ಹಾಕ್ಬಿಟ್ರೆ ಕರೆಕ್ಟಾಗಿ ಗ್ರೈಂಡ್ ಆಗಲ್ಲ. ಹಾಗಾಗಿ ಸ್ವಲ್ಪ ಕಟ್ ಮಾಡಿಕೊಂಡೇ ಹಾಕ್ಕೊಳ್ಳಿ ಮೆಣಸಿಕಾಯಿನ. ಇದಕ್ಕೆ ನಾವು ಏನು ಫ್ರೈ ಮಾಡಿರ್ತೀವೋ ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಕರಿಬೇವು, ಕೊತ್ತಂಬರಿ ಸೊಪ್ಪು, ಮತ್ತು ಇದಕ್ಕೆ ನಾನು ಒನ್ ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇವು ನಾನು ಹಾಕಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಕಂಪಲ್ಸರಿ. ಇದರಲ್ಲಿ ಒಂದು ಮಿಸ್ ಆದರೂ ಕೂಡ ಟೇಸ್ಟ್ ಬರಲ್ಲ ಚಟ್ನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕಲೇಬೇಕು. ನೀವು ಬ್ಯಾಡಗಿ ಮೆಣಸಿಕಾಯಿಯಿಂದ ಮಾಡಿದ್ರೂ ಬೆಲ್ಲ ಹಾಕಬೇಕು. ನೀವು ಇದಕ್ಕೆ ಗುಂಟೂರಾಗಲಿ ಬೇರೆ ಯಾವ ಮೆಣಸಿಕಾಯಿ ಸೇರಿಸಿದ್ರು ಕೂಡ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಷ್ಟೇ ಹಾಕ್ಕೊಂಡು ಫಸ್ಟಿಗೆ ರುಬ್ಕೊಂಬಿಡಿ. ಇದಕ್ಕೆ ನೀರು ಏನು ಹಾಕ್ಲಿಕ್ಕೆ ಹೋಗಬೇಡಿ, ಬರೀ ಇಂಗ್ರೀಡಿಯೆಂಟ್ಸ್ ಅಷ್ಟೇ ಹಾಕ್ಕೊಂಡು ಫಸ್ಟಿಗೆ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಂಡಾದಮೇಲೆ ನೀರನ್ನೇನು ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಇದು ಒಂದು ಫಿಫ್ಟಿ ಪರ್ಸೆಂಟ್ ಇವಾಗ ಮಿಕ್ಸಿ ಆಯ್ತಲ್ವ, ಇದಕ್ಕೆ ನಾನು ಹುಣಸೆ ಹುಳಿ ಹಾಕ್ಕೊತಿದ್ದೀನಿ. ಹುಣಸೆ ಹುಳಿ ಕೂಡ ನೀರಾಗಿ ಮಾಡ್ಕೊಬೇಡಿ, ಸ್ವಲ್ಪ ಗಟ್ಟಿಗೆ ಇರಬೇಕು, ಇಲ್ಲಾಂದರೆ ಚಟ್ನಿ ಎಲ್ಲ ನೀರು ನೀರು ಆಗಿಬಿಡುತ್ತೆ. ಗಟ್ಟಿಯಾಗಿರ್ತಕ್ಕಂಥ ಹುಣಸೆ ರಸನ ಹಾಕ್ಕೋಬೇಕು. ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ಹುಣಸೆ ರಸ ಹಾಕಿದ್ದೀನಿ. ನಿಮಗೆ ಮೆಜರ್ಮೆಂಟ್ ನೋಡಿ ಹಾಕ್ಕೊಳ್ಳಿ. ಹುಣಸೆ ರಸ ಹಾಕಿದ ಮೇಲೆ ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾದ್ಮೇಲೆ ಮತ್ತೆ ಮಿಕ್ಸಿ ಮಾಡ್ಕೊಳ್ಳಿ. ಇದನ್ನು ಒಂದೇ ಸರಿ ಮಿಕ್ಸಿ ಮಾಡ್ಲಿಕ್ಕೆ ಹೋಗಬೇಡಿ. ಈ ಚಟ್ನಿನ ಒಂದೊಂದು ಹತ್ತತ್ತು ಸೆಕೆಂಡಿಗೂ ಮಿಕ್ಸಿನ ಆಫ್ ಮಾಡಿಕೊಂಡು ಮತ್ತೆ ಸ್ಪೂನಿಂದ ಕಲಿಸ್ಕೊಂಡು ನೀವು ಮಿಕ್ಸಿ ಮಾಡಬೇಕು. ಒಂದೇ ಸರಿ ನೀವು ಮಿಕ್ಸಿ ಮಾಡಿಬಿಟ್ರೆ ಅದು ಮಿಕ್ಸಿಗೆಲ್ಲ ಹಿಡ್ದಂಗೆ ಆಗುತ್ತೆ, ನೀಟಾಗಿ ಸಣ್ಣ ಆಗೋದಿಲ್ಲ, ಮತ್ತು ಮಿಕ್ಸಿ ಕೂಡ ಹೀಟ್ ಆಗಿಬಿಡುತ್ತೆ. ನಾನಿಲ್ಲಿ ಒಂದೇ ಒಂದು ಸ್ಪೂನ್ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗ್ಬೇಡಿ. ಒಂದು ಸ್ಪೂನ್ ಅಂದರೆ ಟೀ ಸ್ಪೂನ್ ಇರುತ್ತಲ್ವ, ಆ ಸ್ಪೂನಿಂದ ಒಂದು ಸ್ಪೂನ್ ಆಗೋಷ್ಟು ನೀರು ಹಾಕ್ಕೊಂಡು ಮತ್ತೆ ಮಿಕ್ಸಿ ಮಾಡ್ಕೊತೀನಿ. ಮಿಕ್ಸಿ ಮಾಡ್ಕೊಂಡಾದಮೇಲೆ ಜಿಗಿ ಥರ ಬರುತ್ತೆ ಚಟ್ನಿ. ಜಿಗಿ ಥರ ಬಂದ್ರೇ ಇದು ಪರ್ಫೆಕ್ಟಾಗಿ ಆಗಿರ್ತಕ್ಕಂಥ ಚಟ್ನಿ. ಇಲ್ಲಾಂದರೆ ನೀವು ಹೋಳಿಗೆ ಸಾರಿಗೆಲ್ಲ ಖಾರ ರುಬ್ತಿರಲ್ಲ, ಆ ಥರ ಆಗ್ಬಿಡುತ್ತೆ. ಜಾಸ್ತಿ ನೀರು ಹಾಕ್ಕೊಂಡು ನೀವು ರುಬ್ಬಿದರೆ ಒಂದೇ ಒಂದು ಸ್ಪೂನ್ ಹಾಕಿ ನೀರು ಹಾಕ್ಕೊಂಡು ನೀವು ರುಬ್ಕೊಬೇಕಷ್ಟೇ, ಜಾಸ್ತಿ ನೀರನ್ನ ಆ್ಯಡ್ ಮಾಡಬೇಡಿ. ಇವಾಗ ಮತ್ತೊಂದು ಸತಿ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಚಟ್ನಿ ರೆಡಿ ಆಯಿತು. ಇದು ಚಟ್ನಿನ ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡ್ಬೋದು. ಫ್ರಿಜ್ ಇತ್ತಂದರೆ ಮಿನಿಮಮ್ ಹದಿನೈದು ದಿನವರೆಗೂ ಸ್ಟೋರ್ ಮಾಡ್ಕೋಬೋದು. ಮಿಕ್ಸಿ ಇಲ್ಲಪ್ಪ ಹಾಗೆ ಹೊರಗಡೆ ಇಡ್ತೀವಂದರೆ ಒಂದು ಐದರಿಂದ ಆರು ದಿನ ಅಂತೂ ಇಟ್ಕೋಬೋದು, ಅಷ್ಟು ಸೂಪರಾಗಿರುತ್ತೆ. ಇದು ಬರೀ ನಾನು ಬ್ಯಾಡಗಿ ಮೆಣಸಿಕಾಯಿ ಹಾಕಿ ಮಾಡಿರೋದ್ರಿಂದ ಈ ಥರ ಕಲರ್ ಇದೆ. ಇದಕ್ಕೆ ಬೇರೆ ಗುಂಟೂರು ಮತ್ತು ಬೇರೆ ಮೆಣಸಿಕಾಯಿ ಆ್ಯಡ್ ಮಾಡಿದ್ರು ಕೂಡ ಇನ್ನೂ ಚೆನ್ನಾಗಿ ಕಲರ್ ಬರುತ್ತೆ, ಸಖತ್ತಾಗಿರುತ್ತೆ ಈ ಚಟ್ನಿ ಮಾತ್ರ. ನಮ್ಮನೇಲಿ ಸ್ವಲ್ಪ ಖಾರ ಕಡಿಮೆ ತಿಂತೀವಂತ ಬರೀ ಬ್ಯಾಡಗಿ ಮೆಣಸಿಕಾಯಿಯಿಂದ ಮಾಡಿದ್ದೀನಿ. ಮತ್ತು ಬ್ಯಾಡಗಿ ಮೆಣಸಿಕಾಯಿಯಿಂದ ಮಾಡಿದರೆ ಮಕ್ಕಳು ಕೂಡ ತಿನ್ಬೋದು, ಅಂದರೆ ಖಾರ ಕಡಿಮೆ ಇರುತ್ತಲ್ವ, ಸೊ ಹಂಗಾಗಿ ತುಂಬ ಚೆನ್ನಾಗಿ ಬರುತ್ತೆ, ಕಲರ್ಫುಲ್ಲಾಗಿ ಬರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಇವತ್ತಿನ ರೆಸಿಪಿ ಹೇಗಿತ್ತಂತ ಕೂಡ ಕಮೆಂಟ್ ಮಾಡಿ. ನಮ್ಮ ಉತ್ತರ ಕರ್ನಾಟಕ ಫೇಮಸ್ ಖಾರ ಚಟ್ನಿ ನೀವೇನಾದರೂ ಈ ವಿಡಿಯೋ ನೋಡಿ ಟ್ರೈ ಮಾಡಿದರೆ ಹೇಗೆ ಬಂದಿತ್ತಂತ ಕೂಡ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಅದ್ರ ಜೊತೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕಿರ್ತಕ್ಕಂಥ ನೋಟಿಫಿಕೇಷನ್ನು ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.